Welcome to my channel ಯಜಮಾನ ರಾಮಾಚಾರಿ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇಲ್ಲಿ ರಾಮಾಚಾರಿ ಹಾಗೂ ಜಾನಕಮ್ಮ ಮನೆಗೆ ಬರ್ತಾರೆ. ಮನೆ ಬಾಗಿಲು ತೆಗ್ದಿರೋ ನೋಡಿ ರಾಮಾಚಾರಿ ಬಾಯ್ತಿರ್ತಾರೆ. ನೋಡಮ್ಮ ನೋಡು, ಮನೆನ ಜವಾಬ್ದಾರಿಯಿಂದ ನೋಡ್ಕೊಳ್ಳಿ ಅಂದ್ರೆ ಮೂರ್ ಜನನು ಹೇಗೆ ಮನೆ ಬಾಗಿಲನ್ನ ತೆಕೊಂಡು ಕೂತಿದ್ದಾರೆ ನೋಡು ಅಂತ ರಾಮಾಚಾರಿ ಹೇಳ್ತಾರೆ. ಅಶೋಕ್ ರಾಘವೇಂದ್ರ ಮನೇಲಿ ಮೂರ್ ಜನ ಇದ್ದಾರೆ, ಒಂದ್ ಸ್ವಲ್ಪ ಜವಾಬ್ದಾರಿ ತಗೊಳಕಾಗಲ್ವಾ ಅಂತ ಹೇಳಿ ಜಾನಕಮ್ಮ ಬರ್ತಾರೆ. ಹಾಗೆ ಮನೆ ಒಳಗಡೆ ಬರ್ತಿದ್ದಂಗೆ ಅಲ್ಲಿ ಎಲ್ಲ ಚೆಲ್ಲಾಪಿಲ್ಲಿಯಾದಂತ ವಸ್ತು ನೋಡಿ ಶಾಕ್ ಆಗ್ತಾರೆ. ಮನೇಲಿ ಏನೋ ನಡೀತಿದೆ ಅಂತ ರಾಮಾಚಾರಿ ಹೇಳ್ತಾರೆ. ಹೌದು ಕಣೋ, ಏನೋ ನಡೆದಿದೆ ಇಲ್ಲಿ ಅಂತ ಜಾನಕಮ್ಮ ಹೇಳ್ತಾರೆ. ಚಾರು ಮೇಡಮ್ ಚಾರು ಮೇಡಮ್ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಹಾಗೆ ಇಲ್ಲಿ ಮುರಾರಿನ ಜಾನಕಮ್ಮ ನೋಡ್ತಾರೆ. ರಾಮಾಚಾರಿ ಮುರಾರಿ ಅಂತ ಹೇಳ್ತಾರೆ ಜಾನಕಮ್ಮ. ಮುರಾರಿ ಅಂತ ಹೇಳಿ ರಾಮಾಚಾರಿ ಹಾಗೂ ಜಾನಕಮ್ಮ ಬರ್ತಾರೆ. ಅಶೋ ಇಲ್ಲೇನೋ ದೊಡ್ಡ ಅನಾಹುತನೇ ಆಗಿದೆ ಅಂತ ರಾಮಾಚಾರಿ ಹೇಳ್ತಾರೆ. ಚಾರು ಮತ್ತೆ ಝಾನ್ಸಿ ಎಲ್ಲಿ ಅಂತ ಜಾನಕಮ್ಮ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ನೀರ್ ತಂದು ಮುರಾರಿಗೆ ಮುಖಕ್ಕೆ ಹಾಕ್ತಾರೆ. ಮುರಾರಿ ಎದ್ದೇಳೋ, ಏನೋ ಇದು, ಚಾರು ಮೇಡಮ್ ಅಲ್ಲಿ ಝಾನ್ಸಿ ಅವರಲ್ಲಿ ನಿನ್ಗೇನೋ ಆಯ್ತು ಅಂತ ರಾಮಾಚಾರಿ ಟೆನ್ಷನ್ ಅಲ್ಲಿ ಕೇಳ್ತಾರೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ರಾಮಾಚಾರಿ, ನನ್ನಿಂದ ಅವ್ರನ್ನ ಕಾಪಾಡಕ್ಕೆ ಆಗ್ಲಿಲ್ಲ ಅಂತ ಮುರಾರಿ ಹೇಳ್ತಾರೆ. ಮುರಾರಿ ಏನ್ ಹೇಳ್ತಿದ್ಯೋ, ಏನೋ ಆಯ್ತು ಅವ್ರಿಗೆ ಅಂತ ಜಾನಕಮ್ಮ ಹೇಳ್ತಾರೆ. ಸಕ್ಸೇನಾ ಮತ್ತೆ ವಿವೇಕ್ ಅವರು ರೌಡಿಗಳ ಜೊತೆ ಬಂದಿತ್ತು ಹೇಳಿ ಇಲ್ಲಿ ಮುರಾರಿ ನಡೆದಿರೋ ವಿಷಯ ಎಲ್ಲ ಹೇಳ್ತಾರೆ. ಅದನ್ ಕೇಳಿ ರಾಮಾಚಾರಿ ಹಾಗೂ ಜಾನಕಮ್ಮ ಅಂತೂ ತುಂಬಾನೇ ಶಾಕ್ ಆಗ್ತಾರೆ. ಝಾನ್ಸಿ ಬಾಚಾರು ಅಂತ ಹೇಳಿ ಕರ್ಕೊಂಡು ಹೋಗ್ತಿರ್ತಾರೆ. ನನ್ ಕೈಲಿ ಇನ್ನು ಒಂದೇ ಜನ ಇಡಕ್ಕಾಗಲ್ಲ ಅಂತ ಚಾರು ಕಣ್ಣೀರಾಗ್ತಿರ್ತಾರೆ. ಹಾಗೆ ಇಲ್ಲಿ ನವದೀಪ್ ಕಡೆ ಹುಡುಗರು ಬರೋದನ್ನ ಝಾನ್ಸಿ ನೋಡ್ತಾರೆ. ಅಯ್ಯೋ ಚಾರು, ಅಯ್ಯೋ ಚಾರು, ಅವರು ಬಂದೇ ಬಿಟ್ರು, ಬನ್ನಿ ಅಟ್ಲೀಸ್ಟ್ ಮರದ ಹತ್ರ ಬಚ್ಚಿಟ್ಕೊಳ್ಳೋಣ ಅಂತ ಝಾನ್ಸಿ ಕರ್ಕೊಂಡು ಹೋಗ್ತಾರೆ. ಹಾಗೆ ಆ ಕಡೆ ನವದೀಪ್ ಎಲ್ಲ ಹುಡುಗರೆಲ್ಲ ಹುಡುಕ್ತಿರ್ತಾರೆ. ಇಲ್ಲಿ ಒಬ್ಬ ಹುಡುಗ ಚಾರು ಹಾಗೂ ಝಾನ್ಸಿ ಇರೋದನ್ನ ನೋಡೇ ಬಿಡ್ತಾರೆ. ಕೈಯಲ್ಲಿ ಕೋಲ್ ಹಿಡ್ಕೊಂಡು ಟಾರ್ಚ್ ನ ಚಾರು ಮೇಲೆ ಬಿಡ್ತಾರೆ. ಚಾರುಗಂತೂ ಆ ರೌಡಿ ನೋಡಿ ಭಯ ಶುರು ಆಗುತ್ತೆ. ಆ ಕಡೆ ಜಾನಕಮ್ಮ ಟೆನ್ಷನ್ ಆಗ್ತಾರೆ. ಅಯ್ಯೋ ರಾಮಾಚಾರಿ, ಚಾರುಗೆ ಏನಾಗಿದೆಯೋ ಬಸ್ ಹೆಂಗ್ಸ್ ಬೇರೆ ಅಂತ ಹೇಳಿ ತುಂಬಾ ಟೆನ್ಷನ್ ಆಗ್ತಾರೆ. ಪಾಪಿಗಳನ್ನ ಎಷ್ಟೇ ತಡೆಯಕ್ಕೆ ಪ್ರಯತ್ನ ಪಟ್ರು ನನ್ ಕೈಲಿ ಆಗ್ಲಿಲ್ಲ ರಾಮಾಚಾರಿ, ಹೊಡೆದು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ ರಾಮಾಚಾರಿ, ನೀನ್ ಬೇಗ ಹೋಗಿ ಅದಕ್ಕೆನ ಕಾಪಾಡೋ ಅಂತ ಮುರಾರಿ ಹೇಳ್ತಾರೆ. ರಾಮಾಚಾರಿ ಕಮ ಹೇಳ್ತಾರೆ, ಅಮ್ಮ ನೀವು ತಲೆ ಕೆಡ್ಸ್ಕೊಬೇಡಿ, ಝಾನ್ಸಿ ಅವರು ಚಾರು ಜೊತೆ ಇದ್ದಾರಲ್ವಾ, ಅವ್ರಿಗೇನು ಆಗೋದಕ್ಕೆ ಝಾನ್ಸಿ ಬಿಡೋದಿಲ್ಲ, ಸೇಫ್ ಆಗಿ ಕರ್ಕೊ ಬರ್ತೀನಿ, ನೀನು ಇಲ್ಲಿ ಮುರಾರಿ ನೋಡ್ಕೋ ಅಂತ ಹೇಳಿ ರಾಮಾಚಾರಿ ಹೋಗ್ತಾರೆ. ಹಾಗೆ ಇಲ್ಲಿ ಆ ಕಡೆ ಆ ರೌಡಿ ಚಾರುನ ನೋಡಿ ನಗ್ತಿರ್ತಾರೆ. ಇನ್ನೇನೋ ಚಾರುಗೆ ಕೋಲಲ್ಲಿ ಹೊಡೆಯಕ್ ಹೋಗ್ತಾರೆ. ಹಿಂದೆಯಿಂದ ಝಾನ್ಸಿ ಬಂದು ಆ ರೌಡಿ ತಲೆ ಹೊಡೆದು ಕೆಳಗಡೆ ಬೀಳಿಸ್ತಾರೆ. ಚಾರು ಅವ್ರು ಆ ಕಡೆ ಹೋದ್ರು, ನಾವು ಈ ಕಡೆ ಹೋಗೋಣ ಬೇಗ ಬಾ ಅಂತ ಝಾನ್ಸಿ ಚಾರುನ ಕರ್ಕೊಂಡು ಹಾಗೆ ಆ ಕಡೆ ನವದೀಪ್ ಕಡೆ ಹುಡುಗರು ಎಲ್ಲ ಕಡೆ ಹುಡುಕ್ತಿರ್ತಾರೆ. ಇಲ್ಲಿ ರೌಡಿ ಬಿದ್ದಿದ್ರಲ್ಲ, ಹೌದು ಟಾರ್ಚ್ ಲೈಟ್ ಮೇಲ್ಗಡೆ ಕಾಣಿಸ್ತಿರುತ್ತೆ. ಅಯ್ಯೋ ಅಲ್ಲೇನೋ ಟಾರ್ಚ್ ಲೈಟ್ ಕಾಣಿಸ್ತಿದ್ದಿಲ್ಲ, ಹಾಗಾದ್ರೆ ಏನೋ ಸಮಸ್ಯೆ ಇರ್ಬೇಕು ಬಂದ್ರು ಅಂತ ಹೇಳಿ ಎಲ್ಲ ರೌಡಿಗಳು ಹೋಗ್ತಿರ್ತಾರೆ. ಇಲ್ಲಿ ನವದೀಪ್ ಕೂಡ ಬರ್ತಾರೆ. ಅಲ್ಲಿ ಒಬ್ಬ ರೌಡಿ ಬಿದ್ದಿರೋ ನೋಡಿ ಶಾಕ್ ಆಗ್ತಾರೆ. ಇದ್ಯಾಕೋ ಈ ತರ ಬಿದ್ದಿದ್ಯಾ ಅಂತ ಕೇಳ್ತಾರೆ ನವದೀಪ್. ಅದೇ ಅವರು ಇಬ್ರು ಹೆಂಗಸ್ರಿದ್ರಲ್ಲ, ಅವರಿಬ್ರು ಈ ಕಡೆ ಹೋದ್ರು ನಂಗೆ ಹೊಡೆದ್ಬಿಟ್ಟು ಅಂತ ಇಲ್ಲಿ ಆ ರೌಡಿ ಹೋಗಿದ್ದ ಜಾಗನ ತೋರಿಸ್ತಾರೆ. ಎಲ್ಲಿ ಸಿಗ್ತಾಳೋ ಅವಳನ್ನ ಅಲ್ಲೇ ತುಂಡು ತುಂಡಾಗಿ ಕತ್ತರಿಸಿ ಬಿಸಾಕಿ ಅಂತ ನವದೀಪ್ ಹೇಳ್ತಾರೆ. ಅಣ್ಣ ಅವಳಿಗೆ ಹೆರಿಗೆ ನೋವು ಶುರು ಆಗಿದೆ, ಅವಳು ಬಹಳಷ್ಟು ದೂರ ಹೋಗಿರಲ್ಲ ಅಂತ ಇಲ್ಲಿ ಆ ರೌಡಿ ಹೇಳ್ತಾರೆ. ಚಾರು ಹೇಳ್ತಿರ್ತಾರೆ, ನಂಗೆ ಒಂದೇ ಜೀನು ಇಡಕ್ಕಾಗ್ತಿಲ್ಲ, ನಂಗಂತೂ ತುಂಬಾನೇ ಹೊಟ್ಟೆ ನೋವ್ತಿದೆ ಅಂತ ಚಾರು ಹೇಳ್ತಾರೆ. ಇಲ್ಲಿ ಝಾನ್ಸಿಗೆ ಟೆನ್ಷನ್ ಶುರು ಆಗುತ್ತೆ. ಹಾಗೆ ಆ ಕಡೆ ರಾಮಾಚಾರಿ ಗಾಡಿ ಹೋಗ್ತಿರ್ತಾರೆ. ಇಲ್ಲಿ ರಾಘು ತರುಣಾಗೆ ಸಿಗ್ತಾರೆ. ರಾಮಾಚಾರಿ ಅವರು ಒಂದ್ ನಿಮಿಷ ಇಲ್ಲಿ ರಾಘು ಹೇಳ್ತಾರೆ. ಹಾಗೆ ಇಲ್ಲಿ ತರುಣ ಗಾಡಿ ನಿಲ್ಸ್ತಾರೆ. ಯಾಕೆ ರಾಮಾಚಾರಿ ಅವರು ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ ಅಂತ ರಾಘು ಹೇಳ್ತಾರೆ. ಹಾಗೆ ಇಲ್ಲಿ ರಾಮಾಚಾರಿ ಎಲ್ಲ ಹೇಳ್ತಾರೆ, ಈ ತರ ಚಾರು ಝಾನ್ಸಿ ಹಾಗೂ ಮುರಾರಿ ಇದ್ರು, ಅವರು ನವದೀಪ್ ಅಟ್ಯಾಕ್ ಮಾಡಿದ್ರು, ಹಾಗೆ ಯಾರೋ ಅವ್ರಿಗೆ ಡೆಲಿವರಿ ಪೇನ್ ಶುರು ಆಗಿದೆ ಅಂತ ಹೇಳ್ತಿರ್ತಾರೆ ರಾಮಾಚಾರಿ. ಆಗ ರಾಘು ಝಾನ್ಸಿ ರಾಘು ಅಂತ ಕೂಗಿರೋದನ್ನ ನೆನಪಿಸ್ಕೋತಾರೆ. ನೋಡ್ದ ತರುಣ ಅವಾಗ್ಲೇ ಗಾಡಿ ನಿಲ್ಸಿ ನಾವು ನೋಡಿದ್ರೆ ಇಷ್ಟೊಂದು ಸಮಸ್ಯೆನೆ ಬರ್ತಾ ಇರ್ಲಿಲ್ಲ ಅಂತ ಹೇಳಿ ರಾಘು ತರುಣಗೆ ಬೈತಾರೆ. ಎಲ್ಲಿ ನೋಡಿದ್ರಿ ಅಂತ ರಾಮಾಚಾರಿ ಹೇಳ್ತಾರೆ. ಹಿಂದೆ ಬ್ರಿಡ್ಜ್ ಇತ್ತಲ್ಲ ಅಲ್ಲೇ ಅಕ್ಕಪಕ್ಕದಲ್ಲಿ ಅಂತ ರಾಘು ಹೇಳ್ತಾರೆ. ಹಾಗಾದ್ರೆ ಅಲ್ಲೇ ಇರ್ತಾರೆ, ಬನ್ನಿ ಹೋಗೋಣ ಅಂತ ರಾಮಾಚಾರಿ ಹೇಳ್ತಾರೆ. ಇಲ್ಲಿ ರಾಮಾಚಾರಿ, ರಾಘು ಹಾಗೂ ತರುಣ ಎಲ್ಲ ಹೋಗ್ತಾರೆ. ಹಾಗೆ ಆ ಕಡೆ ಚಾರುಗಂತೂ ನನ್ ಕೈಲಾಗಲ್ಲ ನನ್ ಕೈಲಾಗಲ್ಲ ಅಂತ ಹೇಳ್ತಿರ್ತಾರೆ. ಕೊನೆಯದಾಗಿ ಯಾವ್ದೋ ಮರದ ಹತ್ರ ಬಚ್ಚಿಟ್ಕೋತಾರೆ. ಅದೇ ಜಾಗಕ್ಕೆ ಇಲ್ಲಿ ವಿವೇಕ್ ಹಾಗೂ ಅವ್ರ ಕಡೆ ಹುಡುಗರು ಬರ್ತಾರೆ. ನಾನು ಹೀಗೆ ಎದುರ್ಕೋತಿದ್ರೆ ಚಾರುನೇ ಆಗಲ್ಲ, ಒಂದ್ ಐಡಿಯಾ ಮಾಡ್ಬೇಕು ಅಂತ ಹೇಳಿ ಅಲ್ಲೇ ಇದ್ದ ಕೋಲಿನ ಕೈಯಲ್ಲಿ ಗುನ್ನ ಇಟ್ಕೊಳ್ಳೋ ತರ ವಿವೇಕ್ ಹಿಂದೆ ತೋರಿಸ್ತಾರೆ. ಆಗ ವಿವೇಕ್ ಇಲ್ಲಿ ಝಾನ್ಸಿಗೆ ಶೂಟ್ ಮಾಡಕ್ಕೆ ಕೈಯಲ್ಲಿ ಗುನ್ನ ಇಟ್ಕೊಂಡಿದ್ದಾಳೆ ಅಂತ ಹೇಳಿ ಭಯ ಪಡ್ತಾರೆ. ನೀನ್ ಏನ್ ಹೇಳ್ತೀಯಾ ಅದನ್ನ ಮಾಡ್ತೀನಿ ಮಾಡ್ತೀನಿ, ಎಲ್ಲಾ ಹುಡುಗರು ಬಂದ್ಬಿಡ್ರು ಅಂತ ವಿವೇಕ್ ಹೇಳ್ತಾರೆ. ಆಗ ನಾನು ನಿನ್ ಮಾತ್ ಕೇಳ್ದೆ ಅಲ್ವಾ, ನನ್ನ ಬಿಟ್ಬಿಡು ಅಂತ ವಿವೇಕ್ ಹೇಳ್ತಾರೆ. ಚಾರು ಮೊದ್ಲು ಅವ್ನ್ ಗಾಡಿ ಹತ್ತು ಅಂತ ಝಾನ್ಸಿ ಹೇಳ್ತಾರೆ. ಹಾಗೆ ಇಲ್ಲಿ ಚಾರು ಒಂದೊಂದೇ ಹೆಜ್ಜೆ ಇಡ್ತಾ ವಿವೇಕ್ ಗಾಡಿನ ಹತ್ಕೋತಾರೆ. ಆ ಗಾಡಿಲಿ ಒಬ್ಬ ವ್ಯಕ್ತಿ ಇರ್ತಾರೆ. ಮೊದ್ಲು ನಿಮ್ ಹುಡ್ಗನ ಗಾಡಿಯಿಂದ ಇಳಿಯಕ್ ಹೇಳು ಅಂತ ಝಾನ್ಸಿ ಹೇಳ್ತಿದೆ. ಇಳಿಯೋ ಅಂತ ಇಲ್ಲಿ ವಿವೇಕ್ ಹೇಳ್ತಾರೆ. ಹಾಗೆ ಅಲ್ಲಿದ್ದ ಹುಡ್ಗ ಅದು ಝಾನ್ಸಿ ಕೈಯಲ್ಲಿ ಇಟ್ಕೊಂಡಿರೋದು ಗುನ್ನ ಅಲ್ಲ, ಕೋಲದು ಅಂತ ಹೇಳ್ಬಿಡ್ತಾರೆ. ಆಗ ಇಲ್ಲಿ ವ್ಯಕ್ತಿ ಗಾಡಿಯಿಂದ ಇಳಿತಾರೆ. ಝಾನ್ಸಿ ಕೂಡ ವಿವೇಕ್ ಕೈಲಿ ಸಿಗಾಕೋತಾರೆ. ಪಾಪ ಇಲ್ಲಿ ಚಾರು ಗಾಡಿ ಒಳಗಡೆ ಇರ್ತಾರೆ. ಇರೋದ್ರಿಂದ ಆ ಗಾಡಿ ಅದ್ರ ಪಾಡ್ಗದು ಕೆಳಗಡೆ ಹೊರಟೋಗುತ್ತೆ. ಹೊಡೆದು ಬಡ್ದು ಪಾಪ ಸುತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಡೌನ್ ಇರೋದ್ರಿಂದ ಆ ಗಾಡಿ ತಾನಾಗ್ ತಾನೇ ಹೋಗಿ ಅವಳು ಸತ್ತೋಗ್ತಾಳೆ ಅಂತ ವಿವೇಕ್ ಹೇಳಿ ನಗ್ತಾರೆ. ಹಾಗೆ ಆ ಕಡೆ ಜಾನಕಮ್ಮ ದೇವ್ರ ಹತ್ರ ಬೇಡ್ಕೊತಿರ್ತಾರೆ. ನಮ್ ಚಾರುಗೆ ಯಾವ್ದೇ ತರ ತೊಂದರೆ ಆಗ್ಬಾರ್ದು ಅಂತ ದೇವ್ರ ಹತ್ರ ಬೇಡ್ಕೊತಿದ್ರೆ ಇಲ್ಲಿ ದೀಪ ಹೋಗ್ತಿರೋದನ್ನ ಮುರಾರಿ ನೋಡಿ ಹೇಳ್ತಾರೆ. ಅದು ನೋಡಿ ಜಾನಕಮ್ಮ ಟೆನ್ಷನ್ ಆಗ್ತಾರೆ. ಯಾವ್ದೇ ಕಾರಣಕ್ಕೂ ನಮ್ ಚಾರುಗೂ ರಾಮಾಚಾರಿಗೂ ಝಾನ್ಸಿಗೂ ಚಾರು ಹೊಟ್ಟೆಲಿರೋ ಮಗುಗೆ ಯಾವ್ದೇ ತರದ ಅಪಾಯ ಆಗ್ಬಾರ್ದು ಅಂತ ಮತ್ತೆ ಜಾನಕಮ್ಮ ಬೇಡ್ಕೊತಿದ್ರೆ ಆ ಕಡೆ ಗಾಡಿ ಇಲ್ಲಿ ರಾಮಾಚಾರಿ ಬಂದು ಆ ಗಾಡಿನ ತಡೆಯಕ್ಕೆ ಪ್ರಯತ್ನ ಪಡ್ತಾರೆ. ಹಾಗೆ ಆ ಗಾಡಿನ ನಿಲ್ಸ್ತಾರೆ ರಾಮಾಚಾರಿ. ಆಮೇಲೆ ವಿವೇಕ್ ಕಡೆ ಹುಡುಗರೆಲ್ಲ ಇಲ್ಲಿ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡ್ತಿದ್ರೆ ಅಲ್ಲಿ ರಾಘು ಹಾಗೂ ತರುಣ ಬಂದು ಕಾಪಾಡ್ತಾರೆ. ಹಾಗೆ ಇಲ್ಲಿ ಎಲ್ಲಾ ರೌಡಿಗಳಿಗೂ ಹೊಡಿತಾ ಇರ್ತಾರೆ ರಾಮಾಚಾರಿ ಹಾಗೂ ರಾಘು. ಇಲ್ಲಿ ನವದೀಪ್ಗೆ ವಿವೇಕ್ ಕಾಲ್ ಮಾಡ್ತಾರೆ. ಎಲ್ಲರೂ ಒಟ್ಟಿಗೆ ಸಿಗಾಕೊಂಡಿದ್ದಾರೆ, ಎಲ್ಲಾ ಕತೆ ಮುಗಿಸ್ಬಿಡು ಅಂತ ನವದೀಪ್ ಹೇಳ್ತಿದೆ. ನಾವು ಅವ್ರ ಕತೆ ಮುಗಿಸೋದಿರ್ಲಿ, ಅವ್ರೇ ನಮ್ ಕತೆ ಮುಗಿಸ್ತಾರೆ, ಬೇಗ ಬನ್ನಿ ಡ್ಯಾಡ್ ಅಂತ ವಿವೇಕ್ ಹೇಳ್ತಾರೆ. ಹಾಗೆ ಇಲ್ಲಿ ಲೈನ್ ಅಲ್ಲಿ ಇರ್ತಾರೆ ವಿವೇಕ್. ಅದೇ ಸಮಯಕ್ಕೆ ರಾಘು ಬರ್ತಾರೆ. ನಮ್ ಡ್ಯಾಡ್ ಗೊತ್ತಾದ್ರೆ ನಿನ್ನ ಏನ್ ಮಾಡ್ತಾರೆ ಗೊತ್ತಾ ಅಂತ ವಿವೇಕ್ ಹೇಳಿ ಭಯ ಪಡ್ತಿರ್ತಾರೆ. ಏನು ಮಾಡಕ್ಕಾಗಲ್ಲ ಅಂತ ಕೈಯನ್ನು ಇಲ್ಲಿ ರಾಘು ವಿವೇಕ್ಗೆ ಹೊಡ್ಬಿಡ್ತಾರೆ. ವಿವೇಕ್ ಕುಸ್ತು ಕೆಳಗಡೆ ಬಿದ್ದೋಗ್ತಾರೆ. ನನ್ ಮಗಂಗೆ ಏನಾರು ಆದ್ರೆ ನಾನಂತೂ ಸುಮ್ನೆ ಬಿಡಲ್ಲ ಅಂತ ಹೇಳಿ ಆ ಕಡೆ ನವದೀಪ್ ಕೂಗಾಡ್ತಾರೆ. ಇಲ್ಲಿ ರಾಮಾಚಾರಿ, ಚಾರು, ಝಾನ್ಸಿ ಹಾಗೂ ತರುಣ ನಾಲ್ಕು ಜನ ಸೇರಿ ಯಾವ್ದೋ ಒಂದು ತಪ್ಪೆ ಅದ್ರ ಮೇಲೆ ಅವ್ರನ್ನ ಮಲಸ್ಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ. ನನ್ ಕೈಲಿ ಆಗ್ತಿಲ್ಲ ಆಗ್ತಿಲ್ಲ ಅಂತ ಇಲ್ಲಿ ಚಾರು ಕಣ್ಣೀರಾಗ್ತಿರ್ತಾರೆ. ಮೇಡಮ್ ಒಂದ್ ಸ್ವಲ್ಪ ಮೇಡಮ್ ಆಸ್ಪತ್ರೆ ಬಂದ್ಬಿಡುತ್ತೆ, ಆಸ್ಪತ್ರೆಗೆ ಹೋಗೋಣ ಅಂತ ಹೇಳ್ತಾರೆ ರಾಮಾಚಾರಿ. ಇಲ್ಲ ರಾಮಾಚಾರಿ, ನಂಗೆ ತುಂಬಾ ಹೆರಿಗೆ ನೋವು ಶುರು ಆಗ್ತಿದೆ ಅಂತ ಚಾರು ಹೇಳ್ತಾರೆ. ನಾವು ಆಸ್ಪತ್ರೆಗೆಲ್ಲ ಹೋಗೋಷ್ಟೊತ್ತಿಗೆ ಹೆರಿಗೆ ಆಗ್ಬಿಡುತ್ತೆ ಅನ್ಸುತ್ತೆ, ನಾವ್ ಏನಾದ್ರು ಬೇರೆ ವ್ಯವಸ್ಥೆ ಮಾಡ್ಲೇಬೇಕು ಅಂತ ಝಾನ್ಸಿ ಹೇಳ್ತಾರೆ. ಒಂದ್ ಕೆಲಸ ಮಾಡೋಣ, ಮೊದ್ಲು ನಾವ್ ಇಲ್ಲಿಂದ ಯಾವ್ದಾದ್ರು ಸೇಫ್ ಜಾಗಕ್ಕೆ ಹೋಗೋಣ, ಆಮೇಲೆ ಏನ್ ಮಾಡ್ಬೋದು ಅಂತ ನಾವು ಯೋಚನೆ ಮಾಡೋಣ ಅಂತ ತರುಣ ಹೇಳ್ತಾರೆ. ಹಾಗೆ ಇಲ್ಲಿ ನಾಲ್ಕು ಜನ ಸೇರಿ ಚಾರುನ ಕರ್ಕೊಂಡು ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಇಲ್ಲಿ ಚಾರು ರಾಮಾಚಾರಿ ತೊಡೆ ಮೇಲೆ ಮಲಗಿರ್ತಾರೆ. ಒಂದ್ ಸ್ವಲ್ಪ ಹೊತ್ತು ಮೇಡಮ್, ಒಂದ್ ಸ್ವಲ್ಪ ಹೊತ್ತು ಅಂತ ರಾಮಾಚಾರಿ ಎಷ್ಟೇ ಸಮಾಧಾನ ಮಾಡಿದ್ರು ಇಲ್ಲಿ ಚಾರು ಕಣ್ಣೀರಾಗ್ತಿರ್ತಾರೆ. ರಾಘು ಅವರೇ ಒಂದ್ ಸ್ವಲ್ಪ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿ ಅಂತ ರಾಮಾಚಾರಿ ಹೇಳ್ತಾರೆ. ಇಲ್ಲಿ ರಾಘು ಕಾಲ್ ಮಾಡಕ್ ಹೋಗ್ತಾರೆ. ನನ್ ಮೊಬೈಲ್ ಅಲ್ಲಿ ನೆಟ್ವರ್ಕ್ ಇಲ್ವಲ್ಲ ತರುಣ, ನೀನ್ ಟ್ರೈ ಮಾಡೋ ಅಂತ ರಾಘು ತರುಣಂಗೆ ಹೇಳ್ತಾರೆ. ನಂದ್ರಲ್ಲೂ ನೆಟ್ವರ್ಕ್ ಇಲ್ಲ ಕಣೋ ಅಂತ ತರುಣ ಹೇಳ್ತಾರೆ. ಎಲ್ಲರೂ ಟೆನ್ಷನ್ ಆಗ್ತಾರೆ. ಏನಾದ್ರು ಒಂದು ವ್ಯವಸ್ಥೆ ಮಾಡ್ಲೇಬೇಕು ಅಣ್ಣ, ಚಾರು ಪರಿಸ್ಥಿತಿ ಆಗ್ಬಿಡುತ್ತೆ ಅಂತ ಹೇಳಿ ಝಾನ್ಸಿ ಹೇಳ್ತಾರೆ. ಹಾಗೆ ಅಲ್ಲೊಂದು ಮನೆ ಇರುತ್ತೆ, ಅದನ್ನ ರಾಘು ನೋಡ್ತಾರೆ. ರಾಮಾಚಾರಿ ಅವರೇ ಅಲ್ಲೊಂದು ಮನೆ ಕಾಣಿಸ್ತಿದೆ, ಅಲ್ಲೇನಾದ್ರು ವೆಹಿಕಲ್ ಸಿಗುತ್ತಾ ಅಂತ ಕೇಳ್ಕೊಂಡ್ ಬರ್ತೀನಿ ಅಂತ ರಾಘು ಹೇಳ್ತಾರೆ. ತರುಣ ಬಾರೋ ಅಂತ ಹೇಳ್ತಾರೆ ರಾಘು. ರಾಮಾಚಾರಿ ಅವರೇ ನೀವು ಎದುರ್ಕೋಬೇಡಿ, ನಾವು ಹೋಗಿ ಬೇಗ ಬರ್ತೀವಿ ವಿಚಾರಿಸ್ಕೊಂಡು ಅಂತ ಹೇಳಿ ರಾಘು ಹಾಗೂ ತರುಣ ಹೋಗ್ತಿದ್ರೆ ಇಲ್ಲಿ ಚಾರು ಅವರು ಹೊಟ್ಟೆ ನೋವು ಅಂತ ಹೇಳಿ ತುಂಬಾ ಸಂಕಟ ಪಡ್ತಿರ್ತಾರೆ. ಚಾರು ಮೇಡಮ್ ಒಂದ್ ಸ್ವಲ್ಪ ಹೊತ್ತು ಮೇಡಮ್ ಒಂದ್ ಸ್ವಲ್ಪ ಹೊತ್ತು ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾನೆ ಇರ್ತಾರೆ. ತುಂಬಾ ಹೊಟ್ಟೆ ನೋವು ಅಂತ ಹೇಳಿ ತುಂಬಾ ಒದ್ದಾಡ್ತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.